ನಾನು ಇವಾಗ ಲಾ ಕಂಪ್ಲೀಟ್ ಆದಮೇಲೆ ಎಲ್ಲಪ್ಪ ಜಾಬ್ ಸೇರ್ಕೊಳ್ಳೋದು ನಾನು, ಯಾರು ಕೊಡ್ತಾರೆ ನನಗೆ? ಸೀನಿಯರ್ ಅಂಡರಲ್ಲಿ ಇರಬೇಕು. ಕಾನೂನು ಮುಗಿದ ತಕ್ಷಣ ಹೋಗಿ ನಾವು ಲಾ ಪ್ರಾಕ್ಟೀಸ್ ಮಾಡೋಕ್ಕಾಗಲ್ಲ, ಜಡ್ಜ್ ಮುಂದೆ ನಿಂತ್ಕೊಳ್ಳೋಕ್ಕಾಗಲ್ಲ.
ಓಕೆ.
ಅದ್ರ ಬಗ್ಗೆ ಯೋಚನೆ ಮಾಡ್ತಾಯಿದ್ದೆ. ಸೊ ನಾನು ಬಿ ಪರಶಿವ ಅಂತ ಇದ್ದಾರೆ, ಅವರು ಸೀನಿಯರ್ ಅಡ್ವೊಕೇಟು.
ಓಕೆ.
ಆಮೇಲೆ ಯು ನಾಗರಾಜ್ ಅಂತ ಇದ್ದಾರೆ. ಸೊ ಅವ್ರ ಹತ್ರ ಹೋಗಿ ನಾನು ಈ ಥರ ಲಾ ಕಂಪ್ಲೀಟ್ ಆಗಿದೆ ಸರ್, ಸೊ ನಾನು ಒಂಚೂರು ಒಂದು ಜಾಗ ಮಾಡಿಕೊಡಿ ನಿಮ್ಮ ಆಫೀಸಲ್ಲಿ, ನಾನು ಬಂದು ಪ್ರಾಕ್ಟೀಸ್. ಅವರು ಮನ್ಸು ಮಾಡಿ ನಾನಿವಾಗ ಅಲ್ಲಿದ್ದೀನಿ, ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಅವ್ರಿಗೂ ಧನ್ಯವಾದ ಹೇಳ್ತೀನಿ, ಸೀನಿಯರ್ ಅಡ್ವೊಕೇಟ್.
ಈಗ ನಾವು ಕಾಮನ್ ಆಗಿ ತಗೊಳ್ಳೋದಾದ್ರೆ, ಈಗ ತೃತೀಯ ಲಿಂಗಿಗಳು ಬೇರೆ ಬೇರೆ ರಂಗದಲ್ಲೂ ಕೂಡ ಚಾಲ್ತಿಯಲ್ಲಿದ್ದಾರೆ. ಯಾಕೆ ನೀವು ಲಾ ಅಥವಾ ವಕೀಲೆಯ ವೃತ್ತಿಯಲ್ಲೇ ನಾನು ಬೆಳಿಬೇಕು, ಸಾಧನೆ ಮಾಡಬೇಕು ಅಂತ ಯಾಕೆ ಈ ರಂಗವನ್ನು ಆಯ್ಕೆ ಮಾಡ್ಕೊಂಡ್ರಿ ಅಂತ?
ನಾನು PUC ಮೇಲೆ ಸೈನ್ಸ್ ತೊಗೊಂಡಿದ್ದೆ ಸರ್. ನಾನು ಒಂಚೂರು ಮೆಡಿಕಲ್ ಕಡೆ ಹೋಗಬೇಕು ಅಂತ ಆಸೆ ಇತ್ತು. ಸೊ ಅಲ್ಲಿ ಜಾಸ್ತಿ ಮಾರ್ಕ್ಸ್ ಬೇಕಿತ್ತು, CETಗಳ ಎಕ್ಸಾಮ್ ತೊಗೋಬೇಕಿತ್ತು. ಅದರಲ್ಲೆಲ್ಲ ಕಡಿಮೆ ಮಾರ್ಕ್ಸ್ ಬಂತು ಅಂದ್ಬಿಟ್ಟು ನಾನು ಡಿಗ್ರಿ ತೊಗೊಂಡೆ. BA ಮಾಡಿ next law complete. Law BA ಆದಮೇಲೆ ಏನು ಲಾ ಕಡೆಗೆ ಬಂತು.